ಕಾರಣಂ ಕಾರಣಾನಂ ಶಿವಂ ಕೇವಲಂ ಭಾಸಕಂ ಭಾಸಕಾನಂ ತುರ್ಯಂ ತಮಃ ಪಾರಮಾಧ್ಯಂತಹೀನಂ ಪ್ರಪದ್ಯೆ ಪರಂ ಪಾವನಂ ದ್ವೈತಹೀನಂ. ಅಜನ್ಮನು ಶಾಶ್ವತನು ಕಾರಣಗಳಿಗೂ ಕಾರಣೀಭೂತನಾಗಿರುವಂತಹ ಆ ಪರಂಜ್ಯೋತಿ ಪರಮಾತ್ಮನನ್ನ ಮನದಲ್ಲಿ ಸ್ಮರಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಹಿರಿಯ ಸೋದರಿ ರಾಜಯೋಗಿನಿ ಲೀಲಕ್ಕನವರೇ ಹಾಗೂ ನನ್ನ ಸಹ ರಾಜಯೋಗಿನಿ ಶಿಕ್ಷಕಿಯರೇ ಹಾಗೂ ಅತಿಥಿ ಮಹೋದಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನೆಲ್ಲ ಸೋದರ ಸೋದರಿಯರು, ಭಾರತ ಆಧ್ಯಾತ್ಮಿಕತೆಗೆ ತವರೂರಾಗಿದೆ. ಇವತ್ತು ನಾವು ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಹೊನ್ನಾಳಿಯಲ್ಲಿ ಈ ಒಂದು ವಿಶ್ವಶಾಂತಿಗೋಸ್ಕರ ರಾಜಯೋಗದ ಈ ಶಿಕ್ಷಣದ ಒಂದು ಕಾರ್ಯಕ್ರಮವನ್ನು ಏನಿಟ್ಕೊಂಡಿದ್ದೇವೆ. ಭಾರತದಲ್ಲಿ ಬಹಳಷ್ಟು ಈ ಹಬ್ಬಗಳನ್ನು, ಈ ವ್ರತಗಳನ್ನು, ಈ ಪೂಜೆಗಳನ್ನು ನಾವು ಮಾಡ್ತಾ ಬರ್ತೇವೆ. ಯಾತಕ್ಕೋಸ್ಕರ ನಾವು ಮಾಡ್ತೇವೆ ಇವುಗಳನ್ನು? ಕೇವಲ ಉಣ್ಣುವುದಕ್ಕೆ, ಉಡುವುದಕ್ಕೆ ಅಷ್ಟಕ್ಕೆ ಅದು ಸೀಮಿತ ಆಗಿಲ್ಲ. ಮನುಷ್ಯನ ಆಳದಲ್ಲಿ ಸುಪ್ತವಾಗಿ ಹುದುಗಿರುವಂತಹ ಆಧ್ಯಾತ್ಮಿಕ ಶಕ್ತಿ, ನೈತಿಕ ಶಕ್ತಿಯನ್ನ ಜಾಗೃತಿಗೊಳಿಸುವುದಕ್ಕೋಸ್ಕರ ನಮ್ಮ ಹಿಂದಿನ ಹಿರಿಯರು ಈ ಎಲ್ಲ ಆಚರಣೆಗಳನ್ನ ನಮಗೆ ಹಾಕ್ಕೊಂತ ಬಂದಿದ್ದಾರೆ. ಹಾಗೆ ನೋಡಿದ್ರೆ ಈ ಭಾರತ ದೇಶ ಇಡೀ ವಿಶ್ವಕ್ಕೆ ಒಂದು ನೈತಿಕತೆಯ ಒಂದು ಸಂದೇಶವನ್ನ ನೀಡಿದಂತಹ ದೇಶ. ಕೇವಲ ಮನುಷ್ಯನ ಜೀವನ ಉಂಡುಟ್ಟು ಬಾಳುವುದಾಗಿದ್ರೆ ಈ ಒಂದು ಜೀವನ ಅಂತಾನೆ ಅನಿಸ್ಕೊಳ್ತಾ ಇತ್ತೋ ಇಲ್ವೋ? ಹೇಗೆ ಮನುಷ್ಯನ ಜೀವನಕ್ಕೆ ಒಂದು ಕಾಂತಿ ಬರ್ಬೇಕಪ್ಪ ಅಂತಂದ್ರೆ ಅಲ್ಲಿ ನೈತಿಕತೆಯ ನೆಲಗಟ್ಟಿನ ಅವಶ್ಯಕತೆ ಬಹಳಷ್ಟು ಇದೆ. ಆ ನೈತಿಕತೆಯ ನೆಲಗಟ್ಟು ಇದ್ದಾಗ ಮಾತ್ರ ಮನುಷ್ಯನ ಒಂದು ಜೀವನಕ್ಕೆ ಕಾಂತಿ ಬರಲಿಕ್ಕೆ ಸಾಧ್ಯ. ಹೇಗೆ ವಜ್ರದ ಹರಳು ಎಷ್ಟೇ ಹೊಳಪುಳ್ಳದಾಗಿದ್ರೂ ಸಹ ಅದನ್ನು ನಾನು ಉಪಯೋಗಿಸ್ಕೊಳ್ಬೇಕು ಅಂತಂದ್ರೆ ಅದನ್ನು ಒಂದು ಚಿನ್ನದ ಒಂದು ಚೌಕಟ್ಟಿನಲ್ಲಿ ನಾನು ಬಂಧಿಸಲೇಬೇಕು. ಆಗ ಮಾತ್ರ ನಾನು ಅದನ್ನು ಉಪಯೋಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಅದೇ ರೀತಿ ಮನುಷ್ಯನ ಜೀವನವೂ ಸಹ ಬೆಲೆಯುಳ್ಳದ್ದಾಗಬೇಕು, ಮೌಲ್ಯಯುತವುಳ್ಳದ್ದಾಗಬೇಕಂದ್ರೆ ಅಲ್ಲಿ ನೈತಿಕತೆ ಅನ್ನುವಂಥದ್ದು ನಮಗೆ ಅತಿ ಅಗತ್ಯ, ಅತಿ ಅವಶ್ಯ ಆಗ್ತದೆ. ಈ ರೀತಿ ಇಂತಹ ಒಂದು ನೈತಿಕತೆಯ ಸಂದೇಶವನ್ನ ಭಾರತ ದೇಶದಲ್ಲಿ ಅನೇಕ ಆದರ್ಶಪ್ರಾಯರಾದಂತಹ ಅನೇಕ ಸಂತರು, ಮಹಾತ್ಮರು ಎಲ್ಲ ಕಾಲಕ್ಕೂ ಅನ್ವಯ ಆಗುವಂತಹ ಸಂದೇಶವನ್ನ ನಮ್ಮ ದೇಶದಲ್ಲಿ ಸಾರಿ ಹೋಗಿದ್ದಾರೆ. ಹೇಗೆ ವರ್ತಮಾನ ಭೂತಕಾಲದ ಮೇಲೆ ನಿಂತಿದೆ. ಈಗ ಯಾವುದನ್ನೇ ನಾವೊಂದು ಶೋಧನೆ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ರಿಫೈನ್ಡ್ ಆಗಿ ಬರ್ತಾ ಇದೆ ಅಂದ್ರೆ ಮೊದಲು ಯಾರು ಅದನ್ನ ಕಂಡಿಡ್ದಿದ್ದಾರೋ ಅದರ ಮೂಲಕ ಏನಾಗ್ತಾ ಹೋಗ್ತದೆ, ರಿಫೈನ್ಡ್ ಆಗ್ತಾ ಹೋಗ್ತದೆ. ಭೂತಕಾಲದ ಮೇಲೆ ವರ್ತಮಾನ ಹೇಗೆ ನಿಂತಿದೆಯೋ ಭವಿಷ್ಯ ವರ್ತಮಾನದ ಮೇಲೆ ನಿಂತಿದೆ. ಭವಿಷ್ಯ ಶ್ರೇಷ್ಠ ಆಗ್ಬೇಕು, ಭವಿಷ್ಯ ನೂತನವಾಗಿ ಆಗ್ಬೇಕು, ಭವಿಷ್ಯ ಬೆಲೆ ಉಳ್ಳದಾಗ್ಬೇಕಂದ್ರೆ ನನ್ನ ವರ್ತಮಾನವೂ ಸಹ ಏನಾಗ್ಬೇಕು, ಶ್ರೇಷ್ಠ ಆಗ್ಬೇಕು. ವರ್ತಮಾನ ಶ್ರೇಷ್ಠ ಇದ್ದಾಗ ಮಾತ್ರ ಭವಿಷ್ಯವು ಏನಾಗುತ್ತೆ, ಶ್ರೇಷ್ಠ ಆಗೋಗ್ತದೆ. ಇಡೀ ಈ ಒಂದು ಭಗವಂತನ ಈ ಸೃಷ್ಟಿ ಒಳಗಡೆ ಮನುಷ್ಯ ಜನ್ಮ ಶ್ರೇಷ್ಠ. ಯಾಕೆ ಮನುಷ್ಯ ಜನ್ಮ ಶ್ರೇಷ್ಠ? ಈಗ ನೋಡಿ, ಭೂಮಿ ಮೇಲೆ ಒಂದು ಗಿಡದಲ್ಲಿ ಒಂದು ಹೂ ಅರಳಿದೆ. ನಾನೊಂದು ಹೂವು, ನಾನು ಹರಳಿದ್ದೇನೆ, ನನ್ನಲ್ಲಿ ಮೃದುತ್ವ ಇದೆ, ನನ್ನಲ್ಲಿ ಪರಿಮಳ ಇದೆ, ಮನುಷ್ಯನಿಗೆ ನಾನು ಈ ಹೂವನ್ನ ಕೊಡ್ತಾ ಇದ್ದೀನಿ, ಅರಿವು ಆ ಹೂವಿಗಿಲ್ಲ. ಸೂರ್ಯ ಬೆಳಗಿದ್ರೆ ಬೆಳಗ್ತಾನೆ, ಇಡೀ ಭೂಮಂಡಲವನ್ನ ನಾನು ಬೆಳಗ್ತಾ ಇದ್ದೇನೆ, ನನ್ನ ಬೆಳಕಿನಲ್ಲಿ ಈ ಭೂಮಂಡಲ ಬೆಳಗ್ತಾ ಇದೆ ಅನ್ನೋ ಅರಿವು ಸೂರ್ಯನಿಗಿಲ್ಲ. ಹುಟ್ಟುವ ಚಂದ್ರ ತಂಪಾದ ಬೆಳಕನ್ನ ನೀಡ್ತಾನೆ, ಆ ತಂಪಿನ ಬೆಳಕಿನ ಅರಿವು ನಾನ್ ಕೊಡ್ತಾ ಇದ್ದೀನಿ ಅನ್ನುವಂಥ ಅರಿವು ಚಂದ್ರನಿಗೆ ಇಲ್ಲ. ಮರದ ತುಂಬ ಹಣ್ಣು ಬಿಟ್ಟಿದೆ, ಕಿತ್ತು ತಿಂತೇವೆ ನಾವು, ನಾನು ಹಣ್ಣು ಕೊಡ್ತಾ ಇದ್ದೇನೆ, ನನ್ನ ಹಣ್ಣಿನಿಂದ ಬದುಕ್ತಿದ್ದಾರೆ ಇವರು, ಆ ಅರಿವು ಮರಕ್ಕೆ ಇಲ್ಲ. ಇವೆಲ್ಲದರ ಅರಿವು ಇರುವುದು ಯಾರಿಗೆ? ಮಾನವನಿಗಿದೆ, ಮನುಷ್ಯನಿಗಿದೆ. ಅದಕ್ಕೆ ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಹೇಳಿ ಕರೀಲಾಗ್ತದೆ. ಅದಕ್ಕೆ ಜೀವನವನ್ನ ನಾನು ಈ ಭೂಮಿಯ ಮೇಲೆ ಬದುಕಿದ್ದೀನಿ ಅಂದ್ರೆ ನನ್ನ ಜೀವನಕ್ಕೆ ಬೆಲೆ ಯಾವಾಗ ಬರ್ತದೆ ಅಂದ್ರೆ ನಾನು ಮೌಲ್ಯಯುತವಾಗಿ ಬದುಕಿದಾಗ, ನನ್ನ ಬದುಕಿನಲ್ಲಿ ಶ್ರೇಷ್ಠ ಮೌಲ್ಯಗಳನ್ನ ಅಳವಡಿಸಿಕೊಂಡಾಗ ನನ್ನ ಬದುಕಿಗೊಂದು ಅರ್ಥ, ನನ್ನ ಬದುಕೊಂದು ಸಾರ್ಥಕತೆಯನ್ನ ಕಂಡುಕೊಳ್ತದೆ. ಹೀಗೆ ಒಬ್ಬ ಜಿಜ್ಞಾಸು ಜೀವನ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಬೇಕು, ಅರಿತುಕೊಳ್ಬೇಕು ಅನ್ನುವಂಥ ವಿಚಾರ ಅವನ ತಲೆಯಲ್ಲಿ ಬರ್ತದೆ. ಎಲ್ಲೋ ಕುಳಿತು ಇದನ್ನ ವಿಚಾರ ಮಾಡುವುದು ಯಾಕೆ? ಒಂದು ಕಾಡಲ್ಲಿ ನಿಶಬ್ದವಾದ ಸ್ಥಳದಲ್ಲಿ ಹೋಗಿ ಜೀವನದ ಅರ್ಥವನ್ನ ಅರಿತುಕೊಳ್ಬೇಕಂತ ಒಂದು ಕಾಡಿಗೆ ಹೋಗ್ತಾನೆ. ಆ ಕಾಡಲ್ಲಿ ಹೋಗ್ತಾ ಇದ್ದಾಗ ಎಲ್ಲ ತುಂಬ ಕಾಡಿನ ತುಂಬ ಹಸಿರು ಹಸಿರು ಹಸಿರಾಗಿ ಇರುವಂತಹ ವನಸಿರಿಯನ್ನ ನೋಡ್ತಾನೆ. ಪ್ರಶಾಂತವಾದ ವಾತಾವರಣ. ಹಾಗೆಯೇ ಮುಂದೆ ಹೋಗ್ತಾನೆ. ಜೇನು ನೊಣಗಳು ಜೇನನ್ನ ತಂದು ತಂದು ಏನ್ ಮಾಡ್ತಾ ಇರ್ತವೆ, ಒಂದು ಕಡೆ ಶೇಖರಿಸ್ತಾ ಇರ್ತವೆ. ಆಗ ಅವನು ಆ ಜೇನು ನೊಣದ ಹತ್ರ ಮಾತಾಡ್ತಾನೆ, ಏ ಜೇನೆ, ಜೀವನ ಅಂದ್ರೆ ಏನು ಅಂತ ಕೇಳ್ತಾನೆ. ಆಗ ಆ ಜೇನು ನೊಣ ಹೇಳ್ತದೆ, ಸವಿಯನ್ನೇ ಸ್ವೀಕರಿಸೋದು, ಸವಿಯನ್ನೇ ಕ್ರೋಢೀಕರಿಸೋದು, ಸವಿಯನ್ನೇ ಹಂಚುವುದು, ಇದೇ ಜೀವನ ಅಂತ ಹೇಳ್ತಾರೆ. ಸವಿಯಾದದನ್ನ ಹುಡುಕೋಣ, ಸಿಹಿಯಾದದನ್ನ ಕೂಡಿಡೋಣ, ಸಿಹಿಯಾದದ್ದನ್ನೇ ಎಲ್ಲರಿಗೂ ಹಂಚೋಣ, ಇದೇ ಜೀವನ. ಆಗ ಅವನು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾನೆ, ಏನಂದ್ರೆ, ಇಷ್ಟೆಲ್ಲ ನೀನು ಶ್ರಮಪಟ್ಟು ಒಂದೊಂದು ಒಂದೊಂದು ಹೂವಿಗೂ ಹೋಗಿ ಅದರಲ್ಲಿರುವ ಮಕರಂದವನ್ನ ಹೀರಿ ಹೀರಿ ತಂದು ತಂದು ನೀನು ಕೂಡಿಡ್ತೀಯಲ್ಲ, ಬಂದ ಮನುಷ್ಯ ಅಷ್ಟು ಜೇನನ್ನ ಏನ್ ಮಾಡ್ತಾನೆ, ಒಂದೇ ದಿನದಲ್ಲಿ ತೆಗೆದುಕೊಂಡು ಹೋಗ್ತಾನೆ. 5-6 ತಿಂಗಳ ನಿನ್ನ ಪರಿಶ್ರಮದ ಒಂದು ಕೂಡಿಟ್ಟ ಒಂದು ಮಕರಂದವನ್ನ ಒಂದೇ ದಿನದಲ್ಲಿ ಮನುಷ್ಯ ತೆಗೆದುಕೊಂಡು ಹೋಗ್ಬಿಡ್ತಾನಲ್ಲ, ನಿಂಗೆ ಬೇಸರ ಆಗುದಿಲ್ವಾ? ಎಲ್ಲ ತೆಗೆದುಕೊಂಡು ಹೋಗ್ತಾನಲ್ಲ, ನಿನ್ಗೆ ನೋವಾಗುದಿಲ್ವಾ ಅಂತ ಆ ಜೇನುನೊಣಕ್ಕೆ ಆ ಮನುಷ್ಯ ಪ್ರಶ್ನೆ ಹಾಕಿದಾಗ ಅವನು ಹೇಳ್ತಾನೆ, ಜೇನನ್ನ ಅವನು ತೆಗೆದುಕೊಂಡು ಹೋಗ್ಬೋದು, ಆ ಜೇನನ್ನ ಇಡುವಂತಹ, ಜೇನನ್ನ ತೆಗೆದುಕೊಂಡು ಬಂದು ಕ್ರೋಢೀಕರಿಸುವ ಕಲೆ ನನ್ನೊಳಗಡೆ ಏನಿದೆ ಅಲ್ಲ, ಆ ಕಲೆಯನ್ನ ಅವನೆಂದು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಿತ್ತುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಆ ಕಲೆ ಆ ದೇವನು ಕೊಟ್ಟ ವರ ನನಗೆ. ಅದಕ್ಕೆ ಆ ಒಂದು ಕಲೆ, ಆ ಒಂದು ಕರ್ಮದಲ್ಲಿ ನಾನು ಆನಂದವನ್ನ ಕಾಣ್ತೇನೆ. ನಾನು ಕೂಡಿಟ್ಟಂತಹ ಜೇನು ನೂರಾರು ಜನಕ್ಕೆ ಉಪಯೋಗ ಆಗುತ್ತಲ್ಲ, ಅದರಲ್ಲಿ ನಾನೇನ್ ಕಾಣ್ತೇನೆ, ಆನಂದವನ್ನ ಕಾಣ್ತೇನೆ. ಇದೇ ಜೀವನ ಅಂತ ಹೇಳಿ ಏನ್ ಮಾಡ್ತಾನೆ, ಹೇಳ್ತಾನೆ. ಮುಂದೆ ಹೋಗ್ತಾನೆ ಅವನು. ಇದನ್ನ ಕೇಳ್ಕೊಂಡ, ಏನೋ ಒಂದು ರೀತಿ ಏನೋ ಒಂದು ಸಿಕ್ತು ನನಗೆ, ನನ್ನ ಜೀವನ ಎನ್ನುವ ಅರ್ಥ ಕಂಡುಕೊಳ್ಳಿಕ್ಕೆ ಬಂದಾಗ ನನಗೇನೋ ಒಂದು ಸಿಕ್ತು ಎನ್ನುವಂಥ ಖುಷಿಯಲ್ಲಿ ಮುಂದೆ ಹೋಗ್ತಾನೆ. ಮುಂದೆ ಹೋಗ್ತಾ ಹೋದ್ರೆ ಮಾಮರದಲ್ಲಿ ಕೋಗಿಲೆ ಕುಳಿತು ಹಿಂಪಾಗಿ ಆನಂದವಾಗಿ ಹಾಡನ್ನ ಹಾಡ್ತಾ ಇದೆ. ಆಗ ಆ ಮನುಷ್ಯ ಹೋಗಿ ಕೇಳ್ತಾನೆ, ಹೇ ಕೋಗಿಲೆಯೇ, ಎಷ್ಟು ಆನಂದವಾಗಿ ಹಾಡ್ತಾ ಇದ್ದೀಯಲ್ಲ, ನನ್ನದೊಂದು ಪ್ರಶ್ನೆ ಇದೆ, ಉತ್ತರಿಸ್ತೀಯಾ? ಕೇಳು. ಜೀವನ ಅಂದ್ರೆ ಏನಂತ ಕೇಳ್ತಾನೆ. ಆಗ ಕೋಗಿಲೆ ಹೇಳ್ತದೆ, ಆ ಸೃಷ್ಟಿಕರ್ತನು ಸೃಷ್ಟಿಸಿರುವ ಈ ಸೃಷ್ಟಿಯನ್ನ ಆನಂದದಿಂದ ನೋಡ್ತಾ ಅವನ ಸೃಷ್ಟಿಯನ್ನ ಆನಂದದಿಂದ ಹಾಡುವುದೇ ಜೀವನ ಅಂತ ಅವನು ಹೇಳ್ತಾ, ಕೋಗಿಲೆ ಹೇಳ್ತಾ ಹಾಡ್ತಾ ಹಾಡ್ತಾ ಅದು ಹಾರಿ ಹೋಗಿ ಬಿಡ್ತದೆ. ಆಗ ಆ ಮನುಷ್ಯ ಅನೇಕ ಪ್ರಶ್ನೆಗಳನ್ನ ತಲೆಯಲ್ಲಿಟ್ಟುಕೊಂಡು ಹೋಗಿದ್ದಾನಲ್ಲ, ಆ ಮನುಷ್ಯ ಯೋಚನೆ ಮಾಡ್ತಾನೆ, ಬದುಕು ಅಂದ್ರೆ ನೀರಸವಲ್ಲ, ಜೀವನವೆಂದ್ರೆ ಶುಷ್ಕವಲ್ಲ, ಜೀವನವೆಂದರೆ ಆನಂದವಾಗಿ ಇರುವಂಥದ್ದು, ಇರುವ ಸೃಷ್ಟಿಯನ್ನ ಆನಂದಮಯವಾಗಿ ನೋಡುವಂಥದ್ದು, ಆನಂದಮಯವಾಗಿ ಅನುಭವಿಸುವಂಥದ್ದು, ನನ್ನ ಸುತ್ತಮುತ್ತಲಿನ ಸಮಾಜಕ್ಕೆ ಆನಂದವನ್ನ ಕೊಡುವುದೇ ಜೀವನ ಎನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ತಾ ಅದನ್ನ ಮನನ ಮಾಡ್ತಾ ತಾನೂ ಆನಂದದಿಂದ ಮತ್ತೆ ಮುಂದೋಗ್ತಾನೆ. ಮುಂದೆ ಹೋದಾಗ ಅಲ್ಲಿ ನದಿ ಹರಿತಾ ಇದೆ. ಹರಿಯುವಂತಹ ನದಿ ಆ ಜುಳು ಜುಳು ನಾದ ಕೇಳಿಸ್ತದೆ. ಆ ನದಿಯ ಮುಂದೋಗಿ ಕುಳಿತುಕೊಳ್ತಾನೆ. ಆ ನದಿಗೆ ಕೇಳ್ತಾನೆ, ಹೇ ನದಿಯೇ, ಜೀವನ ಅಂದ್ರೆ ಏನು? ನದಿ ಹೇಳುತ್ತೆ, ಜೀವನ ಎಂದರೆ ನಿರಂತರವಾಗಿ ಹರಿಯುವುದು, ಎಲ್ಲಿಯೂ ನಿಲ್ಲದೆ ನಿರಂತರವಾಗಿ ಹರಿಯುವುದು. ಹರಿಯುವಾಗ ನನ್ನ ಸುತ್ತಮುತ್ತಲಿನ ಜನಕ್ಕೆ ನನ್ನಲ್ಲಿರುವುದನ್ನು ಉಣಬಡಿಸುವುದು, ನನ್ನ ಹತ್ರ ಏನಿದೆಯೋ ಅದನ್ನು ಉಣಬಡಿಸಿ ಸುಂದರವಾಗಿರುವಂಥ ಈ ಸೃಷ್ಟಿಯನ್ನು ಹಸಿರು ಹಸಿರನ್ನಾಗಿ ಮಾಡಿ ಕೊನೆಗೆ ಹೋಗಿ ಸಾಗರದಲ್ಲಿ ಸಮಾವೇಶವಾಗೋದೇ ಜೀವನ ಅಂತ ಹೇಳಿ ನದಿ ಹೇಳ್ತದೆ. ಆಗ ಮನುಷ್ಯ ಯೋಚನೆ ಮಾಡ್ತಾನೆ, ನಾನು ನಿಂತಲ್ಲಿ ನೀರಾಗದೆ ನಿರಂತರವಾದ ಪರಿಶ್ರಮ, ನಿರಂತರವಾದ ಒಂದು ಶ್ರದ್ಧೆ, ಇವುಗಳನ್ನು ಮೈಗೂಡಿಸಿಕೊಂಡು ಕೊನೆಗೊಂದು ದಿವಸ ಆ ಭಗವಂತನ ಸಾಮೀಪ್ಯದಲ್ಲಿ ಹೋಗಿ ಆ ಭಗವಂತನ ಸ್ಮೃತಿಯಲ್ಲಿ ಸಮಾಗಮ ಆಗುವಂಥದ್ದೇ ಜೀವನ ಅನ್ನೋದನ್ನ ತಿಳ್ಕೊಳ್ತಾ ಅವನು ಮುಂದೆ ಹೋಗ್ತಾನೆ. ಈ ರೀತಿ ಜೀವನದ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಏನ್ ಮಾಡ್ತಾನೆ ಮನುಷ್ಯ, ಮುಂದೆ ಸಾಕ್ತಾ ಸಾಕ್ತಾ ಹೋಗ್ತಾನೆ. ಇವತ್ತಿನ ಒಂದು ವರ್ತಮಾನ ಜೀವನದಲ್ಲಿ ಈ ಜೀವನದಲ್ಲಿ ನಾವೇನಾದ್ರು ಆನಂದವನ್ನ ಕಂಡ್ಕೊಳ್ಬೇಕಂದ್ರೆ ನಮಗೆ ಮೌಲ್ಯಗಳ ಒಂದು ಜೀವನಕ್ಕೆ ಮನಃಶಾಂತಿಗೆ ಬೇಕಾಗಿರುವಂಥದ್ದು ಸತ್ ಮೌಲ್ಯಗಳು. ಆ ಮೌಲ್ಯಗಳೇ ನಮಗೆ ಸೋಪಾನ. ಆ ಮೌಲ್ಯಗಳ ಅಧಪತನದಿಂದ ಇವತ್ತು ಮನುಷ್ಯ ಏನಾಗಿದ್ದಾನೆ, ಒತ್ತಡಕ್ಕೆ ಆಗಿದ್ದಾನೆ. ಯಾರ ಬಾಯಲ್ಲಿ ಈಸಿಯಾಗಿ ನಾವು ಕೇಳ್ತೇವೆ, ಏನ್ ಮಾಡೋದ್ ಬಿಡಿ, ಬಹಳ ಟೆನ್ಷನ್ ಇದೆ ನಮ್ಮ ಲೈಫಲ್ಲಿ ಅಂತ ಹೇಳ್ತೇವೆ. ಬಹಳ ಬೇಗ ಈ ಶಬ್ದ ನಮ್ಮ ಬಾಯಲ್ಲಿ ಬರ್ತದೆ, ನಂಗೆ ಟೆನ್ಷನ್ ಬಹಳ ಇದೆ ಅಂತ. ಟೆನ್ಷನ್ ಕ್ರಿಯೇಟ್ ಆಗುತ್ತೆ ಹೇಗೆ? ಯಾಕೆ ಬರುತ್ತೆ ನಮಗೆ ಟೆನ್ಷನ್? ಚೆನ್ನಾಗೇ ಇರ್ತೇವೆ ನಾವು, ಚೆನ್ನಾಗೇ ಇದ್ದಂತಹ ನಮಗೆ ಟೆನ್ಷನ್ ಕ್ರಿಯೇಟ್ ಆಗ್ತದೆ. ಹೇಗೆ ಕ್ರಿಯೇಟ್ ಆಗುತ್ತೆ ಟೆನ್ಷನ್ ಅಂದ್ರೆ, ಒಂದನೇದಾಗಿ ನಾವು ಚೆನ್ನಾಗೇ ಇದ್ದವರು ನಮ್ಮನ್ನ ನಾವು ಇನ್ನೊಬ್ರಿಗೆ ಏನ್ ಮಾಡ್ತೇವೆ, ಕಂಪೇರ್ ಮಾಡ್ಕೊಳ್ತೇವೆ. ಆ ಕಂಪ್ಯಾರಿಸನ್ ಏನಿದೆ ಅದು ಆರೋಗ್ಯಕರವಾಗಿದ್ರೆ ಓಕೆ. ಅನ್ಹೆಲ್ದಿ ಕಂಪ್ಯಾರಿಸನ್ ಇದ್ರೆ ಏನಾಗುತ್ತೆ, ಅವ್ರ ಹತ್ರ ಇದಿದೆ, ನನ್ನ ಹತ್ರ ಇದಿಲ್ಲ, ಇವ್ರು ಹಿಂಗಿದ್ದರು ಹಿಂಗಾಗ್ಬಿಟ್ರು, ನಾನ್ ಮಾತ್ರ ಹಿಂಗೆ ಇದ್ದೀನಿ, ಈ ಎಲ್ಲ ಕಂಪ್ಯಾರಿಸನ್ ನಿನ್ನಲ್ಲಿ ಟೆನ್ಷನ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಕಾರಣ ಆಗ್ತದೆ. ಇನ್ನು ಎರಡನೇದಾಗಿ ಕ್ರಿಟಿಸೈಸ್ ಮಾಡುವಂಥದ್ದು, ನಾನು ಶ್ರೇಷ್ಠ, ಇವರು ಕನಿಷ್ಠ. ಈಶ್ವರನ ಸೃಷ್ಟಿಯಲ್ಲಿ ಎಲ್ಲವೂ ಸಮಾನವೇ.
ಅಭಿಮಾನಕ್ಕೆ ವಶರಾದಾಗ ನಾವೇನ್ ಮಾಡ್ತೇವೆ? ಈ ಅವಹೇಳನವನ್ನ ಮಾಡ್ತೇವೆ, ಕ್ರಿಟಿಸೈಸ್ ಮಾಡ್ತೇವೆ. ಇನ್ನು ಮೂರನೇದಾಗಿ ಕಂಪ್ಲೇಂಟ್. ನನಗೇನೋ ಆಗಿದೆ, ನನಗೇನೋ ಪರಿಸ್ಥಿತಿ ಬಂದಿದೆ, ನನಗೇನೋ ಸಮಸ್ಯೆ ಬಂದಿದೆ, ಅದನ್ನು ನಾವು ಬೇರೆಯವ್ರ ಮೇಲೆ ಹಾಕ್ತೇವೆ. ನಿನ್ನಿಂದ ಹಿಂಗಾಯ್ತು, ನಿಮ್ಮಿಂದ ಈ ರೀತಿ ಆಯ್ತು ಅಂತ ನಾವು ಬೆರಳು ತೋರಿಸ್ತೇವೆ. ನಾವು ಒಬ್ಬರಿಗೆ ಬೆರಳು ತೋರಿಸಿದ್ರೆ ಇನ್ನು ನಾಲ್ಕು ಬೆರಳು ಯಾರ ಕಡೆ ತೋರಿಸ್ತಾ ಇದೆ? ನಿನ್ನ ಸಮಸ್ಯೆಗೆ ನೀನೇ ಕಾರಣ ಅನ್ನೋದನ್ನ ಏನ್ ಮಾಡುತ್ತದು? ತೋರಿಸುತ್ತೆ. ಬಹಳ ಬೇಗ ಏನ್ ಮಾಡ್ತೇವೆ ನಾವು? ಕಂಪ್ಲೇಂಟ್ ಅನ್ನ ಮಾಡ್ಲಿಕ್ಕೆ ನಾವು ಶುರು ಮಾಡ್ತೇವೆ. ಇನ್ನು ನಮ್ಮಲ್ಲಿ ಟೆನ್ಷನ್ ಕ್ರಿಯೇಟ್ ಆಗ್ಲಿಕ್ಕೆ ಕಾಂಪಿಟೇಷನ್. ಬಹಳ ಬೇಗ ಬೇರೆಯವ್ರ ಮೇಲೆ ಕಾಂಪಿಟೇಷನ್ ಮಾಡ್ತೇವೆ. ಕಾಂಪಿಟೇಷನ್ ಇರಬಾರ್ದು ಅಂತಲ್ಲ, ಇರಬೇಕು. ಅದು ಹೆಲ್ದಿ ಕಾಂಪಿಟೇಷನ್ ಆಗಿರ್ಬೇಕು. ಈ ಶಾಲೆಯಲ್ಲಿ ಮಕ್ಕಳಿಗೆ ಕಾಂಪಿಟೇಷನ್ ಇರ್ತವೆ, ಹೊರಗಡೆ ಆಟಗಾರರಿಗೆ ಆ ಕಾಂಪಿಟೇಷನ್ ಇರುತ್ತೆ. ಆ ಕಾಂಪಿಟೇಷನ್ ಹೇಗಿರಬೇಕು? That is healthy competition ಆಗಿರ್ಬೇಕು. ಅನ್ಹೆಲ್ದಿ ಕಾಂಪಿಟೇಷನ್ ಆದ್ರೆ ಏನಾಗುತ್ತೆ? ಕುಸಿದು ಬೀಳೋದು ನಾನು. ಅದನ್ನ ನೆನ್ಪಿಟ್ಕೊಳ್ಬೇಕು. ಸೋಲು ಗೆಲುವು ಜೀವನದಲ್ಲಿ ಒಂದು ನಾಣ್ಯದ ಎರಡು ಮುಖಗಳು. ಎರಡೂ ನಮ್ಮ ಜೀವನಕ್ಕೆ ಅತಿ ಅಗತ್ಯವೇ. ಆದರೆ ನಾನು ನನ್ನ ಕಾಂಪಿಟೇಷನ್ ಅಲ್ಲಿ ಹೆಲ್ದಿ ಕಾಂಪಿಟೇಷನ್ ಅನ್ನು ಇಟ್ಕೊಳ್ಬೇಕೇ ಹೊರತು ಅನ್ಹೆಲ್ದಿ ಕಾಂಪಿಟೇಷನ್ ಇಟ್ಬಾರ್ದು. ಇನ್ನು ಐದನೇದಾಗಿ ನಮ್ಮ ಟೆನ್ಷನ್ಗೆ ಕಾರಣ ಕಾಪಿ ಮಾಡುವಂಥದ್ದು. ಕಾಪಿಯು ಹೇಗೆ ಮಾಡಬೇಕು? ಹೆಲ್ದಿ. ಈಗ ಮೊನ್ನೆ ನಮಗೆ ಒಬ್ರು ತಹಶೀಲ್ದಾರ್ ಭೇಟಿಯಾಗಿದ್ರು. ಅವರು ಸುಮ್ಮನೆ ಹೀಗೆ ನಾವು ಕುಳಿತು ಮಾತಾಡ್ತಾ ಇದ್ವಿ. ಆಗ ಅವರೊಂದು ಮಾತು ಹೇಳಿದ್ರು, ನಾನು ಚಿಕ್ಕ ಹುಡುಗ ಇದ್ದೆ ಅಕ್ಕೋರೆ, ನಾನು ಚಿಕ್ಕ ಒಂದು 3-4ನೇ ಕ್ಲಾಸ್ ಇದ್ದಾಗ ನಮ್ಮ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಬರ್ತಾ ಇದ್ರು. ಆಗ ಅವ್ರು ಬರ್ತಿದ್ರು, ಅವ್ರ ಜೀಪಿಂದ ಇಳಿತಾ ಇದ್ರು, ಅವ್ರು TV ಆಗಿ ಬರೋದು, ಅವ್ರಿಗೆಲ್ಲರೂ welcome ಮಾಡ್ಕೊಳ್ಳುವಂಥದ್ದು, ಅವ್ರು ಬಂದು ಆಗ ನಾನು ಯೋಚನೆ ಮಾಡ್ತಾ ಇದ್ದೆ, ನಾನೀಗ ಆಗ್ಬೇಕಲ್ಲ, ನಾನು ಇವ್ರಂಗೆ ಆಗ್ಬೇಕಲ್ಲ ಅನ್ನೋ ವಿಚಾರ ನನಗೆ ಅವತ್ತು ಬಂದಿತ್ತು. ಬಟ್ ಇವತ್ತು ಯಾವ ಸ್ಥಾನದಲ್ಲಿ ಕೂತಿದ್ದಾರೆ ಅವರು? ತಹಶೀಲ್ದಾರ್ ಆಗೇ ಕೂತಿದ್ದಾರೆ. That is healthy copy. ಹೇಗಿರ್ಬೇಕು ಮಾಡೋಣ. ಅದಕ್ಕೆ ಗುರಿ ಎಷ್ಟು ಮುಖ್ಯವೋ, ವಿವೇಕಾನಂದರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಿನ್ಗೆ ಗುರಿ ಎಷ್ಟು ಮುಖ್ಯವೋ ನೀನ್ ಗುರಿಯೆಡೆಗೆ ಹೋಗುವ ದಾರಿಯೂ ಅಷ್ಟೇ ಮುಖ್ಯ. ಆದ್ರೆ ದಾರಿಯಲ್ಲಿ, ಒಳ್ಳೆಯ ದಾರಿಯಲ್ಲಿ ನಡೆಯದೆ ಗುರಿಯನ್ನ ಮಾತ್ರ ಶ್ರೇಷ್ಠ ಇಟ್ಕೊಂಡ್ರೆ ನಾವೆಂದೂ ಆ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್. ಕ್ರೋಢೀಕರಿಸ್ಕೊಳ್ತೀವಿ, ಅದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು. ನೋಡಿ, ಬೇರೆ ಬೇರೆ ವಸ್ತುಗಳು ವೈಭವಗಳ ಕಲೆಕ್ಷನ್ ಹೇಗ್ ಮಾಡ್ತೀವೋ, ಉತ್ತಮ ಚಿಂತನೆಗಳ ಕಲೆಕ್ಷನ್ ಎಲ್ಲಿ ಮಾಡ್ತೇವೆ ನಾವು? ಉತ್ತಮ ವಿಚಾರಗಳ ಕಲೆಕ್ಷನ್ ಎಲ್ಲಿ ಮಾಡ್ತೇವೆ ನಾವು? ಮಾಡೋದಿಲ್ಲ. ವಸ್ತುಗಳನ್ನ ನಾವು ಬಿಟ್ಟು ಹೋಗ್ತೇವೆ. ಉತ್ತಮ ಚಿಂತನೆಗಳು ನಿನ್ನ ಶಾಶ್ವತವಾಗಿ ನಿನ್ನ ಬದುಕನ್ನ ಬದಲಾವಣೆ ಮಾಡ್ತದೆ. ಆ ಕಲೆಕ್ಷನ್ ಆದ್ರೂ ಹೆಲ್ದಿ ಕಲೆಕ್ಷನ್ ಇರ್ಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ಉನ್ನತ ಗುರಿಯನ್ನ ಮುಟ್ಟೋದಕ್ಕೆ ಏನಾಗುತ್ತೆ? ಸಾಧ್ಯ ಆಗ್ತದೆ. ಇನ್ನು ಕೊನೆಯದಾಗಿ ಚೇಂಜ್.
ನಮ್ಮಲ್ಲಿ ಏನ್ ಮಾಡಬೇಕು? ಪರಿವರ್ತನೆ, ಬದಲಾವಣೆಯನ್ನ ತಂದ್ಕೊಳ್ಬೇಕು. ಈ ಸೃಷ್ಟಿಯ ಒಂದು ಕ್ರಿಯೆಯೇ ಹೇಗಿದೆ ಅಂದ್ರೆ ನಿತ್ಯ ಪರಿವರ್ತನೆ. ಸೃಷ್ಟಿಯ ನಿಯಮವೇ ಹೇಗಿದೆ? ನಿತ್ಯ ಬದಲಾವಣೆಯನ್ನ ತರುವಂಥದ್ದು ಸೃಷ್ಟಿಯ ನಿಯಮವಾಗಿದೆ. ಹಾಗೆ ನೋಡಿ, ನಮ್ಮನ್ನೇ ನಾವು ಯೋಚನೆ ಮಾಡಿಕೊಂಡ್ರೆ ನನಗೆ ಎಷ್ಟೊಂದು ಚೇಂಜಸ್ ಬೇಕು. ಊಟದಲ್ಲಿ ಚೇಂಜಸ್ ಬೇಕು, ಪಾನೀಯದಲ್ಲಿ ಚೇಂಜಸ್ ಬೇಕು. ಒಂದೇ ಥರದ ಅಡಿಗೆಯನ್ನ ಒಂದು ದಿನದ ಮೂರೊತ್ತಲ್ಲಿ ನಾನು ಮಾಡಲಿಕ್ಕೆ ತಯಾರಿಲ್ಲ. ನನಗೆ ಟಿಫನ್ ಬೇರೆ ಇರಬೇಕು, ಮಧ್ಯಾಹ್ನದ ಊಟ ಬೇರೆ ಇರಬೇಕು, ರಾತ್ರಿ ಊಟ ಬೇರೆ ಇರಬೇಕು. ನನ್ನ ಉಡುಪು, ನನ್ನ ಡ್ರೆಸ್ಸುಗಳಲ್ಲೂ ಏನು ಬೇಕು? ಬದಲಾವಣೆಗಳು ಬೇಕು, ಚೇಂಜಸ್ ಬೇಕು. ಅದೇ ಚಿಂತನೆಯಲ್ಲಿ, ನನ್ನ ಬದುಕಿನಲ್ಲಿ ಮಾತ್ರ ಚೇಂಜಸ್ಸೇ ಇಲ್ಲ ಅಂದರೆ ಜೀವನ ಬೇಸರ, ನೀರಸ ಆಗ್ತದೆ ತಾನೆ. ಬದುಕಿನಲ್ಲೂ ಸಹ ಪರಿವರ್ತನೆ ಅನ್ನುವಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ನೋಡಿ, ಒಮ್ಮೆ ಒಬ್ಬ ಕಳ್ಳ ಏನ್ ಮಾಡ್ತಾನೆ, ಒಂದು ಸಿಟಿಗೆ ಬರ್ತಾನೆ, ಕಳ್ತನ ಮಾಡಿಕೊಂಡು ಅವನು ತನ್ನ ಹಳ್ಳಿಗೆ ಹೋಗ್ತಾ ಇರ್ತಾನೆ. ಮಧ್ಯದಲ್ಲಿ ಒಂದು ಸಣ್ಣ ಕಾಡು ಬರ್ತದೆ. ಆ ಸಣ್ಣ ಕಾಡನ್ನ ದಾಟಿ ಅವನೇನ್ ಮಾಡ್ಬೇಕಾಗಿರುತ್ತೆ, ತನ್ನ ಹಳ್ಳಿಗೆ ಹೋಗ್ಬೇಕಾಗ್ತದೆ. ಅವನೊಂದು ಸಿಟಿಗೆ ಬಂದು ಕಳ್ತನ ಮಾಡ್ಲಿಕ್ಕೆ ಬಂದಿದ್ದಾನೆ. ಅವತ್ತೇನು ಅವನಿಗೇನು ಕಳ್ತನದಲ್ಲಿ ಏನು ಸಾಮಾನುಗಳು ಎಲ್ಲೂ ಏನು ಸಿಗೋದಿಲ್ಲ. ಆಗ ಅವನು ದಾರಿಯಲ್ಲಿ ಏನು ಸಿಗ್ಲಿಲ್ಲ ಇವತ್ತು ಅಂತ ವಾಪಸ್ ಊರಿಗೆ ಹೋಗ್ತಾ ಇರ್ತಾನೆ. ಊರಿಗೆ ಹೋಗ್ಬೇಕಾದ್ರೆ ಆ ಕಾಡನ್ನ ದಾಟ್ಬೇಕಾದ್ರೆ ಕಾಡಲ್ಲಿ ಒಂದು ಕುಟೀರ ಕಾಣಿಸುತ್ತೆ. ಆ ಏನೂ ಇಲ್ಲದೆ ಬರೀ ಕೈಯಲ್ಲಿ ಯಾಕೆ ಹೋಗ್ಬೇಕು, ಏನಾದ್ರೂ ಒಂದು ಅದು ಎಂಥ ಉಪಯೋಗದ್ದು, ಬೆಲೆ ಬಾಳೋದು, ಬೆಲೆ ಇಲ್ಲದ್ದು ಏನ್ ಸಿಗುತ್ತೋ ಅದು ತಗೊಂಡೋಗೋಣ ಅಂತ ಏನ್ ಮಾಡ್ತಾನೆ, ಆ ಕುಟೀರಕ್ಕೆ ಬರ್ತಾನೆ. ಆ ಕುಟೀರದಲ್ಲಿ ಒಬ್ಬ ಸಾಧು ವಾಸ ಮಾಡ್ತಿದ್ದ. ಅವನು ಬೆಳಗ್ಗೆ ಬೆಳಗ್ಗೆ ಅಥವಾ ಸಂಜೆ ಏನ್ ಮಾಡ್ತಿರ್ತಾನೆ, ಅಲ್ಲಿ ನದಿ ದಡದಲ್ಲಿ ಹೋಗಿ ಧ್ಯಾನಕ್ಕೆ ಕುತ್ಕೊಳ್ತಾ ಇರ್ತಾನೆ. ಅವನು ಅಲ್ಲಿ ಹೋದಾಗ ಕುಟೀರದಲ್ಲಿ ಯಾರೂ ಇರುವುದಿಲ್ಲ. ಅವನೇನ್ ಮಾಡ್ದ, ಕುಟೀರದ ಚಿಲ್ಕವನ್ನ ತೆಗೆದ, ಒಳಗಡೆ ಹೋದ. ಅಲ್ಲಿ ಏನೋ ಸಣ್ಣ ಪುಟ್ಟ ಒಂದೆರಡು ವಸ್ತ್ರಗಳು, ಒಂದೆರಡು ಪಾತ್ರೆಗಳು ಇಂಥವಿದ್ವು. ಅವನೇ ಗಂಟು ಕಟ್ಕೊಂಡ. ಹೊರಗೆ ಬರಕ್ ನೋಡ್ತಾನೆ, ಆ ಚಿಲ್ಕ ಏನಿದೆಯಲ್ಲ ಅದು ಹೊರಗಡೆಯಿಂದ ಹಾಕೊಂಡ್ಬಿಟ್ಟೈತೆ. ಅದನ್ನ ತೆಗಿಯಕ್ ಆಗ್ತಾ ಇಲ್ಲ. ಅವನೇನ್ ಮಾಡ್ದ, ಅಲ್ಲಿ ಒಂದು ಸಣ್ಣದಾದ ಒಂದು ಏಣಿ ಟೈಪ್ ಕಟ್ಟಿಗೆಯಲ್ಲೇ ಮಾಡಿರೋವಂಥದ್ದು ಒಂದು ಏಣಿ ಇತ್ತು. ಅದನ್ನ ಹತ್ತಿ ಮೇಲೆ ಕುಟೀರದಿಂದ ಮೇಲತ್ತಿ ಅಲ್ಲಿ ಕೆಳಗಡೆ ಇಳಿದು ಬಂದು ಆ ಚಿಲ್ಕ ತೆಗೆದು ಇನ್ನು ಒಳಗೆ ಹೋಗ್ಬೇಕು. ಒಳಗಡೆಯಿಂದ ಲಾಕ್ ಹಾಕೊಳ್ತದೆ ಅದು, ಒಳಗಡೆಯಿಂದ ಚಿಲ್ಕ ಹಾಕೊಳ್ತದೆ. ಆಮೇಲೆ ಏನ್ ಮಾಡ್ದ ಅವನು, ಮತ್ತೆ ಹತ್ತಿದ, ಮತ್ತೆ ಇಳ್ದ, ಮತ್ತೆ ಒಳಗೋದ. ಅವನು ಒಳಗೋಗಿದ್ರೆ ಹೊರಗಡೆ ಲಾಕ್ ಹಾಕೊಂತದ್ದು ಚಿಲ್ಕ, ಹೊರಗೆ ಹೋಗೋತ್ಲು ಒಳಗಡೆ ಹಾಕೊಳ್ಳ. ಈ ರೀತಿ ಅವನು ಹತ್ತಿ ಇಳಿದು ಹತ್ತಿ ಇಳಿಯೋದ್ರೊಳಗೆ ಬೆಳಕರಿಯಕತ್ಬಿಡ್ತು. ಸಾಧುಗಳು ಸಂತರು ಏನು ಧ್ಯಾನಕ್ಕೆ ಹೋಗಿದ್ರಲ್ಲ, ಅವ್ರು ವಾಪಸ್ ಬಂದ್ರು. ವಾಪಸ್ ಬಂದು ನೋಡ್ತಿದ್ರೆ ಈ ಸರ್ಕಸ್ ನಡೆದಿದೆ. ಇವನು ಹತ್ತದು ಇಳಿಯೋದು ಮಾಡೋದು ಸರ್ಕಸ್ ನಡೆದ್ಬಿಟ್ಟಿದೆ. ಆಗ ಸಾಧುಗಳು ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡು ಕೇಳ್ತಾರೆ, ಯಾರಪ್ಪ ನೀನು? ಅವನು ಧೈರ್ಯವಾಗಿ ಎದೆ ಸಟ್ಟಿಸಿ ಹೇಳ್ತಾನೆ, ನಾನೊಬ್ಬ ಕಳ್ಳ ಅಂತ ಹೇಳ್ತಾನೆ.
ಆಮೇಲೆ ಅಷ್ಟೇ ಅಲ್ಲ, ಆ ಗಂಟನ್ನ ಹೆಗ್ಲಿಗೆ ಹಿಂಗೆ ಹಾಕೊಂಡು ಆಹಾಹಾ ಅಂತ ಜೋರಾಗಿ ನಗ್ತಾನೆ. ನಕ್ಕು ಹೊರಟ. ಹೊರಟು ಬೇಕಾದ್ರೆ ಏನ್ ಹೇಳ್ತಾನೆ, ಆ ಸಂತನಿಗೆ ಹೇಳ್ತಾನೆ, ಏ ಏನಪ್ಪ ನೀನು ಇಂಥದೊಂದು ಚಿಲ್ಕ ಮಾಡಿಟ್ಕೊಂಡ್ಬಿಟ್ಟಿದೀಯ, ಒಳಗೋದ್ರೆ ಹೊರಗೆ ಹಾಕೊಳ್ತದೆ, ಹೊರಗೆ ಬಂದ್ರೆ ಒಳಗೆ ಹಾಕೊಳ್ತದೆ, ಬೆಳಗ್ಗೆ ರಾತ್ರಿಯಿಂದ ಬೆಳಕರಿಯ ತನಕ ನನಗೆ ಇದೇ ಕೆಲಸ ಆಗಿದೆ, ನಾನಿನ್ನು ಹೋಗ್ತೇನೆ ಅಂತ ಹೇಳ್ತಾನೆ. ಸಾಧು ಹೇಳ್ತಾನೆ, ನಿಲ್ಲು, ಹೋಗುವುದಕ್ಕೆ ಮುಂಚೆ ನನ್ನದೊಂದು ಮಾತು ಏನೆಂದ್ರೆ, ಯಾವಾಗ ನಿನಗೆ ಈ ಉದ್ಯೋಗ ಸಾಕನ್ನಿಸ್ತದೋ ಆಗ ನೀನು ನನ್ನ ಹತ್ರ ಬಾ ಅಂತ ಹೇಳ್ತಾನೆ. ನೀನ್ ನನ್ನ ಹತ್ರ ಬಾ, ಯಾವಾಗ ನಿಂಗೆ ಈ ಉದ್ಯೋಗ, ಕಳ್ಳತನದ ಉದ್ಯೋಗ ಸಾಕನ್ನಿಸ್ತದೋ ಆಗ ನೀನ್ ನನ್ನ ಹತ್ರ ಬಾ ಅಂತ ಹೇಳ್ತಾನೆ. ಹೌದಾ, ಯಾಕೆ ಯಾಕೆ ಬರ್ಬೇಕು ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನಿನ್ನ ಹತ್ತಿ ನನ್ನಲ್ಲಿ ಏನ್ ಕಂಡಿದ್ದೀರಿ ನೀವು, ಏನ್ ಕಂಡು ನನ್ನನ್ನು ಬಾ ಅಂತ ಹೇಳ್ತೀರಿ, ನಾನೊಬ್ಬ ಕಳ್ಳ ಅಂತ ಹೇಳ್ತಾನೆ. ನಾನು ನಿನ್ನಲ್ಲಿ ಕಂಡಿದ್ದು ಒಂದು ಅವಿರತವಾದ ಪರಿಶ್ರಮ, ಎರಡನೇದು ನಿನ್ನಲ್ಲಿದ್ದ ಛಲ, ಇನ್ನು ನಾನೇ ಬಂದು ಮುಂದೆ ನಿಂತರೂ ಸತ್ಯವನ್ನ ಹೇಳುವಂತಹ ಗುಣ, ನಿನ್ನಲ್ಲಿರುವ ಆತ್ಮಸ್ಥೈರ್ಯ, ಈ ಎಲ್ಲ ಗುಣಗಳು ನಿನ್ನಲ್ಲಿದೆ. ಆದ್ರೆ ಅವು ದಾರಿ ತಪ್ಪಿದವೆ. ಎಲ್ಲಿ ಉಪಯೋಗಿಸ್ಕೊಳ್ಬೇಕಾಗಿದೆಯೋ ಅಲ್ಲಿ ಉಪಯೋಗಿಸಿಕೊಳ್ಳದೆ ದಾರಿ ತಪ್ಪಿದ್ದವೆ. ಅವನ ಸರಿಯಾದ ದಾರಿಯಲ್ಲಿ ತಂದು ಬಿಟ್ರೆ ನೀನೊಬ್ಬ ಮಹಾ ಸಂತನಾಗ್ತೀಯ ಅಂತ. ಅವೆಲ್ಲ ಗುಣಗಳು ನಿನ್ನಲ್ಲಿದೆ, ನನ್ನಲ್ಲಿದೆ ಅನ್ನೋದೇ ನಿನಗೇನಿಲ್ಲ, ಗೊತ್ತಿಲ್ಲ. ಅದಕ್ಕೆ ನಿನಗೆ ಈ ಉದ್ಯೋಗ ಸಾಕನಿಸಿದಾಗ ನನ್ನ ಹತ್ರ ಬಾ ಅಂತ ಹೇಳ್ತಾನೆ. ಆಗ ಅವನ ತಲೆಯಲ್ಲೊಂದು ಮಿಂಚು ಹೊಳಿತದೆ, ಅಂದೇ ಯಾಕೆ, ಅಂದು ಯಾಕೆ ನಾನು ಹಿಂದೆ ಬರ್ತೇನೆ, ಹಿಂದೆ ನಿಮಗೆ ಶರಣಾಗ್ತೇನೆ ಅಂತ ಹೇಳಿ ಆಗ ಅವರ ಕಾಲಿಗೆ ಬೀಳ್ತಾನೆ ಅವನು. ಆಗ ಆಶೀರ್ವದಿಸಿ ಮೇಲೆತ್ತಿಸ್ತಾರೆ. ಮುಂದೊಂದು ದಿನ ಅವನು ಮಹಾಸಂತನಾಗ್ತಾನೆ. ಆತ್ಮೀಯರೇ, ನಮ್ಮಲ್ಲಿ ವ್ಯಾಲ್ಯೂಸ್ ಇಲ್ಲ ಅಂತಲ್ಲ, ನಮ್ಮಲ್ಲಿ ಒಳ್ಳೆಯ ಮೌಲ್ಯಗಳಿದೆ, ನಮ್ಮಲ್ಲಿ ನಮ್ಮ ಸುತ್ತದಲ್ಲಿ ಅಡಕವಾಗಿದೆ. ಆದರೆ ಆ ಮೌಲ್ಯಗಳನ್ನ ನಾವು ಹೇಗೆ ಉಪಯೋಗಿಸ್ಕೊಳ್ಬೇಕು, ಹೇಗೆ ನಾವು ನಮ್ಮ ಬದುಕಿನಲ್ಲಿ ಅವನ್ನ ತಂದ್ಕೊಳ್ಬೇಕು ಅನ್ನುವಂತಹ ದಾರಿ ತೋರಿಸುವ ಗುರು ಅಷ್ಟೇ ನಿಮಗಿಲ್ಲ. ಆ ಗುರು ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ನಿಮಗೆ ಮಾರ್ಗದರ್ಶನ ಮಾಡಲಾಗ್ತದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಬಂದ ಬಂದ ಮೊದಲನೇ ದಿನವೇ ನಿಮಗೊಂದು ಗಿಫ್ಟ್ ಕೊಡ್ತಾರೆ. ಅದು ಯಾವ ಗಿಫ್ಟ್ ಅಂದ್ರೆ ನಿಮ್ಮ ಕೈಲೊಂದು ಕನ್ನಡಿ ಕೊಡ್ತಾರೆ. ಆ ಕನ್ನಡಿ ಯಾವುದು ಅಂದ್ರೆ ಸ್ಥೂಲವಾಗಿ ಮಾರ್ಕೆಟಲ್ಲಿ ಸಿಗುವ ಕನ್ನಡಿ ಅಲ್ಲ, ಜ್ಞಾನ ಎನ್ನುವ ದರ್ಪಣವನ್ನ ನಿಮ್ಮ ಕೈಯಲ್ಲಿ ಕೊಡ್ತಾರೆ. ನೀವು ಆ ದರ್ಪಣದಲ್ಲಿ ನಿಮ್ಮನ್ನ ನೀವೇ ನೋಡಿಕೊಂಡು ನಿಮ್ಮಲ್ಲಿ ನೀವೇ ಪರಿವರ್ತನೆಯನ್ನ ತಂದ್ಕೊಳ್ಬೋದು. ಹೀಗೆ ನಮ್ಮ ಬದುಕಿನಲ್ಲಿ ಯಾವುದನ್ನ ಬಾರಿ ಬಾರಿ ಹೇಳ್ತೇವೆ, ನನಗೆ ಟೆನ್ಷನ್ ಇದೆ, ನನಗೆ ಟೆನ್ಷನ್ ಇದೆ, ನನಗೆ ಒತ್ತಡ ಇದೆ, ನನಗೆ ಇದನ್ನ ಮಾಡ್ಲಿಕ್ಕಾಗಲ್ಲ, ಅದು ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತೀರಿ. ಟೆನ್ಷನ್ನಿನ ಪರಿಭಾಷೆ ಆದ್ರೂ ಏನು? ಹೇಗೆ ನಮ್ಮ ತಲೆಯಲ್ಲಿ ಆಲ್ರೆಡಿ ಒಂದು ಚಿತ್ರ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕು, ಏನೇ ಆಗ್ಬೇಕಂದ್ರೆ ಆಲ್ರೆಡಿ ನಮ್ಮ ತಲೆಯಲ್ಲಿ ಒಂದು ಪಿಕ್ಚರ್ ಆಲ್ರೆಡಿ ಇರ್ತದೆ, ಹಿಂಗೇ ಮಾಡ್ಬೇಕಂತ. ಆದರೆ ವರ್ತಮಾನದಲ್ಲಿ ನಮಗೆ ಆಗುವ ಚಿತ್ರವೇ ಬೇರೆ, ಪರಿಸ್ಥಿತಿಗಳು ಬರೋದೇ ಬೇರೆ. ಅದಕ್ಕೂ ನಮ್ಮ ತಲೆಯಲ್ಲಿರೋ ಚಿತ್ರಕ್ಕೂ ಮ್ಯಾಚ್ ಆಗದೆ ಇದ್ದಾಗ, ಅಯ್ಯೋ ನಾನು ಹಿಂಗೆ ಅನ್ಕೊಂಡಿದ್ದೆ, ನಾನು ಅನ್ಕೊಂಡಂಗೆ ಆಗ್ಲೇ ಇಲ್ಲ ಅಂತ ಏನು ಮಾಡ್ಕೊಳ್ತೀರಿ? ಟೆನ್ಷನ್ ಮಾಡ್ಕೊಳ್ತೀರಿ. ಒಂದು ನಮಗೇನು ಅಟ್ ಪ್ರೆಸೆಂಟ್ ನಮ್ಮ ಎದುರಿಗೆ ಯಾವ ಪರಿಸ್ಥಿತಿಯೋ ಅಥವಾ ನಾನು ಏನು ಕೆಲಸ ಮಾಡಲಿಕ್ಕೆ ಹೊರಟಿದ್ದೀನೋ ಅದು ಎದುರಿಗೆ ಬಂದಾಗ ಅದಕ್ಕೆ ನಮ್ಮ ತಲೆಯಲ್ಲಿರುವ ಆಲ್ರೆಡಿ ಫಿಕ್ಸ್ ಆಗಿರುವ ಆ ಚಿತ್ರವನ್ನು ನಾವು ಚೇಂಜ್ ಮಾಡ್ಕೊಳ್ಬೇಕು, ಅದಕ್ಕೆ ನಾವು ಹೊಂದ್ಕೊಳ್ಬೇಕು. ವಾಸ್ತವಿಕತೆಯನ್ನ ಅನಿವಾರ್ಯವಾಗಿ ಆದರೂ ನಾವು ಅದನ್ನು ಸ್ವೀಕಾರ ಮಾಡಲೇಬೇಕಾಗ್ತದೆ. ಗೌತಮ ಬುದ್ಧ ಹೇಳಿದ್ದೇನು? ಅವನು ಬದುಕಿನ ಪಾಠವನ್ನು ಹೇಗೆ ಕಲಿಸಿದ? ಈ ಸೃಷ್ಟಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬನು ಸೃಷ್ಟಿಯ ನಿಯಮದ ವಾಸ್ತವಿಕತೆಯನ್ನ ಪ್ರತಿಯೊಬ್ಬರು ಸ್ವೀಕಾರ ಮಾಡಲೇಬೇಕು. ಅದಕ್ಕೆ ಸಾವಿಲ್ಲದ ಮನೆಯ ಸಾಸಿವೆ ತಾಂಬ ಅಂತ ಹೇಳಿದ. ಯಾಕೆ ಮಗುವನ್ನ ಬದುಕಿಸಿ ಕೊಡು ಅಂದ ತಕ್ಷಣ ಅವನು ತನ್ನ ತಪಶಕ್ತಿಯನ್ನು ಉಪಯೋಗಿಸಿ ಬದುಕಿಸಿದ್ರೆ ಸಾವನ್ನ ಮುಂದೂಡಬಹುದೇ ಹೊರತು ಸಾವೇ ಇಲ್ಲದಂತೆ ಮಾಡಲಿಕ್ಕೆ ಸಾಧ್ಯವಿಲ್ವೇ?